ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ರೇವಣ್ಣ ಅವಿರೋಧವಾಗಿ ಆಯ್ಕೆಯಾದರು. ಪೂರಿಗಾಲಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಈ ಹಿಂದೆ ಚಂದ್ರಶೇಖರ ಮೂರ್ತಿರವರು ಅಧ್ಯಕ್ಷರಾಗಿದ್ದು, ಹಿಂದಿನ ಒಪ್ಪಂದದಂತೆ ಜೂನ್ ಹನ್ನೊಂದರಂದು ರಾಜೀನಾಮೆ ನೀಡಲಾಗಿತ್ತು. ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆಯ ದಿನಾಂಕ ನಿಗದಿಯಾಗಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ರೇವಣ್ಣ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಉಳಿದ ಯಾವ ನಿರ್ದೇಶಕರು ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ರೇವಣ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಜಿಎಂ ರಾಮಕೃಷ್ಣ ಅವರು ಘೋಷಣೆ ಮಾಡಿದರು.
ಕೂರಿಗಾಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಈ ಸಂಘದಲ್ಲಿ ತೆರವಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಸಂಘದ ನಿರ್ದೇಶಕರಾದಂಥ ಶ್ರೀ ರೇವಣ್ಣ ಸಣ್ಣ ಹೆಗ್ಗಡೇಗೌಡ, ಕೂರಿಗಾಲಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆಯವರು ನಾಮಪತ್ರ ಸಲ್ಲಿಸಿದರು. ಈ ಅಭ್ಯರ್ಥಿಯನ್ನು ನಿರ್ದೇಶಕರಾದಂಥ ಶ್ರೀ ಶ್ರೀಮತಿ ಶಿವಮ್ಮರವರು ಸೂಚಿಸಿದ್ದು, ಮತ್ತೊಬ್ಬ ನಿರ್ದೇಶಕ ನಿರ್ದೇಶಕರಾದಂಥ ಶ್ರೀ ರಾಜುರವರು ಅನುಮೋದಿಸಿದರು. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿರೋದ್ರಿಂದ, ಈ ಅಭ್ಯರ್ಥಿಗೆ ಬೇರೆ ಯಾವುದೇ ಅಭ್ಯರ್ಥಿ ಪ್ರತಿಸ್ಪರ್ಧಿ ಇಲ್ಲದಿರೋದ್ರಿಂದ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದಂಥ ಶ್ರೀ ರೇವಣ್ಣ ಸಣ್ಣ ಹೆಗ್ಗಡೇಗೌಡ ಕೂರಿಗಾಲಿಯವರು ಸಂಘದಲ್ಲಿ ಬಾಕಿ ಉಳಿದ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಹೇಳಿ ಘೋಷಣೆ ಮಾಡ್ತೇನೆ.
ಬಳಿಕ ನೂತನ ಅಧ್ಯಕ್ಷ ರೇವಣ್ಣ ಮಾತನಾಡಿ, ನಮ್ಮ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನನ್ನನ್ನು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೂ ಮುಖಂಡರಿಗೂ ತುಂಬು ಹೃದಯದ ಧನ್ಯವಾದಗಳು ಹಾಗೂ ಒಕ್ಕೂಟದಿಂದ ಬರುವ ಸವಲತ್ತುಗಳನ್ನು ಹಾಲು ಉತ್ಪಾದಕರಿಗೆ ತಲುಪಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು. ಬಳಿಕ ಎಲ್ಲ ನಿರ್ದೇಶಕರಿಗೂ ಸಂಘದ ವತಿಯಿಂದ ಹಾರ ತುರಾಯಿಗಳನ್ನು ಹಾಕಿ ಸಿಹಿ ವಿತರಿಸಿ ಸಂಭ್ರಮಿಸಲಾಯಿತು.
ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಾಗಿ ನೀವುಗಳೆಲ್ಲರೂ ನನ್ನನ್ನು ಆಯ್ಕೆ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಲು ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದಕರಿಗೆ ಏನೇನು ಸವಲತ್ತುಗಳನ್ನು ಬರುತ್ತದೆ ಅದನ್ನೆಲ್ಲ ತಂದು ತಂದು ನಿಮ್ಮಗಳಿಗೆ ನೀಡಲಾಗಿದೆ.
ಈ ವೇಳೆ ಕಾರ್ಯದರ್ಶಿಗಳಾದ ಬಿಪಿ ಪ್ರತಾಪ್, ಉಪಾಧ್ಯಕ್ಷರಾದ ಮರಿಶೆಟ್ಟಿ, ನಿರ್ದೇಶಕರುಗಳಾದ ಚಂದ್ರಶೇಖರ್ ಮೂರ್ತಿ, ಕೃಷ್ಣ, ಶಿವಮ್ಮ, ರತ್ನಮ್ಮ, ರಾಜು, ಸುಮಲತಾ, ಎಚ್ ಕೆ ರೂಪಾ, ಚೇತನ್, ಮುಖಂಡರಾದ ಸುಬ್ರಹ್ಮಣ್ಯ ರಾಜೇ ಅರಸು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.